ಮಾಘ ಪುರಾಣದ ಹದಿನೈದನೆಯ ಅಧ್ಯಾಯ. ಎಲೈ ಜಹ್ನು ಮಹರ್ಷಿಯೇ ಕೇಳು. ಶ್ರೀಹರಿ ಕಥಾಮೃತವನ್ನು ಪಾನ ಮಾಡಿದ ಪಿಶಾಚಿಯು ಮುಕ್ತಿಯನ್ನು ಪಡೆಯಿತೆಂದು ಹೇಳಿದ್ದರಿಂದ ಶ್ರೀಹರಿಯ ಕಥೆಗಳನ್ನು ಕೇಳುವುದರಲ್ಲಿ ಆಸಕ್ತಿಯನ್ನು ಹೊಂದಿದ್ದರಿಂದ ಮಾಘ ಮಹಿಮೆಯನ್ನು ಬಿಟ್ಟು ಮಾಧವ ಮಹಿಮೆಯನ್ನು ನಿರೂಪಿಸಲು ಮುನಿಗಳ ಕಲಹವನ್ನು ಹೇಳುವೆನು. ಶ್ರೀ ವಿಷ್ಣುವಿನ ಮಹಿಮೆಯನ್ನು ಸಾರಿ ಹೇಳುವ ಮತ್ತೊಂದು ಕಥೆಯನ್ನು ಹೇಳುವೆನು, ಕೇಳಿರಿ. ಪೂರ್ವದಲ್ಲಿ ಬ್ರಹ್ಮ ಈಶ್ವರರಿಬ್ಬರು ದೇವತೆಗಳು ರಜೋಗುಣ ತಮೋಗುಣಗಳ ಆಧಿಕ್ಯದಿಂದ ಜಗಳವಾಡುತ್ತಿದ್ದರು. ತಾನು ಸೃಷ್ಟಿಕರ್ತನೆಂದು ಸಕಲ ಲೋಕಗಳಿಗೂ ಪೂಜ್ಯನೆಂದು ಈಶ್ವರನು ಹೇಳಿಕೊಳ್ಳತೊಡಗಿದರು. ಈ ರೀತಿಯಾಗಿ ಅವರಿಬ್ಬರೂ ಬಹಳವಾಗಿ ಕಲಹ ಮಾಡಿದರು. ಹೀಗೆ ಸಾವಿರ ವರ್ಷಗಳು ಕಳೆದವು. ಅವರ ಗರ್ವವನ್ನು ತಗ್ಗಿಸಿ ಈ ಕಲಹವನ್ನು ನಿಲ್ಲಿಸಲು ವಿರಾಟ್ ರೂಪನಾದ ಶ್ರೀ ಮಹಾವಿಷ್ಣುವು ಪ್ರತ್ಯಕ್ಷನಾದನು. ದೇವದೇವನಾದ ಶ್ರೀಹರಿಯು ಅನೇಕ ಸೂರ್ಯರ ಕಾಂತಿಗೆ ಸಮಾನವಾದ ಕಾಂತಿಯುಳ್ಳವನು, ಅನೇಕ ಮುಖಗಳು, ಅನೇಕ ಕೈಗಳು, ಅನೇಕ ಕಾಲುಗಳು ಹೊಂದಿ ತನ್ನ ರೂಪದಿಂದ ತನ್ನ ವಿಶ್ವ ವ್ಯಾಪಕತ್ವವನ್ನು ತೋರಿಸಲು ಪ್ರತ್ಯಕ್ಷನಾದನು. ಬ್ರಹ್ಮನು ಈಶ್ವರನು ವಿರಾಟ್ ರೂಪವುಳ್ಳ ದಿವ್ಯಗಂಧ ಸುಗಂಧಿತನಾದ ದಿವ್ಯಾಲಂಕಾರಗಳನ್ನು ಹೊಂದಿರುವ ಶ್ರೀ ಮಹಾವಿಷ್ಣುವಿನ ದಿವ್ಯರೂಪವನ್ನು ನೋಡಿದರು. ವಿಭಿನ್ನ ರೀತಿಗಳಲ್ಲಿ ಇರುವ ಈ ಜಗತ್ತು ವಿಷ್ಣುವಿನಲ್ಲಿ ಏಕರೀತಿಯಲ್ಲಿ ಕಂಡುಬಂದಿತು. ಬ್ರಹ್ಮ ಈಶ್ವರರಿಬ್ಬರೂ ಆತನ ಕಿವಿಗಳಲ್ಲಿದ್ದರು. ಆ ಮಹಾಪುರುಷನನ್ನು ತಮ್ಮ ಕಣ್ಣುಗಳಿಂದ ನೋಡಿ ಧನ್ಯರಾದೆವೆಂದು ಅವರಿಬ್ಬರೂ ಸಂತೋಷಪಟ್ಟರು. ಆ ದಿವ್ಯಪುರುಷನ ಆದಿ ಅಂತ್ಯಗಳನ್ನು ತಿಳಿದುಕೊಳ್ಳುವವನೇ ಅಧಿಕನಾಗುವನೆಂದು, ಅವನೇ ಸರ್ವಲೋಕಗಳಿಗೂ ಅಧಿಪತಿಯಾಗುವನೆಂದು ಸ್ಪರ್ಧೆಯಿಂದ ಅಂತವಿಲ್ಲದ ಅಂತ್ಯವಿಲ್ಲದ ಅನಂತರ ಆದಿ ಅಂತ್ಯಗಳನ್ನು ನೋಡಲು ಹೊರಟರು. ಸಮಸ್ತ ದಿಕ್ಕುಗಳಲ್ಲಿಯೂ ಭೂಮಂಡಲದಲ್ಲಿಯೂ ಆಕಾಶದಲ್ಲಿಯೂ ಸಮಸ್ತ ಪ್ರದೇಶಗಳಲ್ಲಿಯೂ ಸಾವಿರ ವರ್ಷಗಳು ಹುಡುಕಿ ಶ್ರೀಹರಿಯು ಆದ್ಯಂತಗಳನ್ನು ತಿಳಿಯಲಾರದೆ ಯಥಾಸ್ಥಾನಕ್ಕೆ ಬಂದು ಹೀಗೆಂದರು: ನಾವಿಬ್ಬರೂ ಶ್ರೇಷ್ಠರಲ್ಲ, ಕರ್ತರಲ್ಲ, ಭಗವಂತರಲ್ಲ. ಈ ಮಹಾಪುರುಷನೇ ಪ್ರಪಂಚದ ಸೃಷ್ಟಿಕರ್ತ. ಈತನೇ ಪೋಷಿಸುವವನು, ಲಯಕಾರನು. ಈತನೇ ಸಮಸ್ತ ಲೋಕಾಧಿಪತಿ. ಸರ್ವಭೂತಗಳಲ್ಲಿಯೂ ವ್ಯಾಪಕನಾಗಿ ಇರುವವನು ಈತನೇ ಎಂದು ತಿಳಿದುಕೊಂಡು ಬ್ರಹ್ಮ ಶಿವರಿಬ್ಬರೂ ಶ್ರೀ ಮಹಾವಿಷ್ಣುವನ್ನು ಈ ರೀತಿಯಾಗಿ ಸ್ತುತಿಸತೊಡಗಿದರು. ಅನಂತ ಸ್ವರೂಪನಾದ ಶ್ರೀಮನ್ನಾರಾಯಣನೇ, ನೀನು ದಿವ್ಯವಾದ ಸಮಸ್ತ ಸೃಷ್ಟಿಗೂ ಆಧಾರವಾದ ಆದಿಸ್ವರೂಪವನ್ನು ಕೋಟಿ ಸೂರ್ಯ ಪ್ರಭ ಸಮಾನ ತೇಜೋವಿರಾಜಿತವಾದ ರೂಪವನ್ನು ಪಡೆದು ದೇವತೆಗಳಿಗೆ ಪ್ರಭುವಾಗಿ ಸಕಲ ಮುನಿ ನಿವಾಸನಾಗಿ ಪದ್ಮಗಳಂತಿರುವ ಕಣ್ಣುಗಳಿಂದ ಪ್ರಕಾಶಿಸುವ ನಿನ್ನೆ ದಿವ್ ನಿನ್ನ ದಿವ್ಯ ರೂಪವನ್ನು ನಮಗೆ ಪ್ರತ್ಯಕ್ಷವಾಗಿ ತೋರಿಸು. ಪ್ರಪಂಚಕ್ಕೆಲ್ಲ ಆತ್ಮರೂಪಿಯಾಗಿ ಬ್ರಹ್ಮ ಶಿವ ಸುರಶ್ರೇಣಿಗೆ ಪೂಜನೀಯನಾಗಿ ಮೂರು ವೇದಗಳಿಂದಲೂ ಸ್ತೋತ್ರ ಮಾಡಲ್ಪಡುತ್ತಾ ಪಂಡಿತ ಪ್ರಕಾಂಡರಿಂದ ಸ್ತುತಿಸಲ್ಪಡುವ ನಿನಗೆ ವಂದನೆಗಳು. ಶ್ರೇಷ್ಠವಾದ ಮಂತ್ರ ತಂತ್ರ ಯಂತ್ರ ಬೀಜ ಸ್ವರೂಪವಾಗಿ ಪ್ರಕಾಶಿಸುವ ನಿನ್ನ ಕಮಲಗಳನ್ನು ಸೇವಿಸುವವನು ನಿನ್ನ ಸನ್ನಿಧಾನವನ್ನು ಸೇರುವನು. ಶ್ರೀಹರಿ, ನೀನು ತ್ರಿಲೋಕಕರ್ತನಾಗಿಯೂ ಪೋಷಕನಾಗಿಯೂ ಇರುವೆ. ಅಂತವಿಲ್ಲದ ತೇಜಸ್ಸನ್ನು ಪಡೆದಿರುವವನು, ಅನಂತರೂಪನು, ಗುರುಗಳಿಗೆ ಪರಮ ಗುರುವು, ಬೇಡಿದವರ ಇಷ್ಟಾರ್ಥಗಳನ್ನು ಪೂರೈಸಬಲ್ಲವನು, ರತ್ನಾಕರದಲ್ಲಿ ಹುಟ್ಟಿದ ಅನರ್ಘ್ಯವಾದ ರತ್ನದಂತಹವನು, ತ್ರಿಮೂರ್ತಿ ಸ್ವರೂಪ. ನೀನು ದೇವತೆಗಳಿಂದಲೂ ರಾಕ್ಷಸರಿಂದಲೂ ಪೂಜಿಸಲ್ಪಡತಕ್ಕವನು, ಸತ್ಪುರುಷ ಮನೋಭೀಷ್ಟಗಳನ್ನು ಪೂರೈಸುವವನು, ಸಮಸ್ತ ವಿಶ್ವರೂಪ ವ್ಯಾಪಿಯಾದ ನೀನೇ ಅಗ್ನಿಯು, ಸೂರ್ಯನು, ವಾಯುವು, ಯಮನು, ಕುಬೇರನು, ದೇವತೆಗಳಿಗೆ ಅಧಿಪತಿಯಾದ ದೇವೇಂದ್ರನು, ಆದಿಪುರುಷನೂ ಆಗಿರುವೆ. ಈ ಸೃಷ್ಟಿಯನ್ನು ನೀನೇ ಮಾಡುತ್ತಿರುವೆ. ಭೂಲೋಕಕ್ಕೆ ಆಧಾರವೂ ನೀನೇ. ಅಂತಹ ನಿನಗೆ ನಮಸ್ಕಾರಗಳು. ಈ ಲೋಕಾಧಿಪತ್ಯವು ನಮ್ಮದೇ ಆಗಿರುವುದೆಂದು ನಾವು ಅನೇಕ ವರ್ಷಗಳಿಂದ ಕಳುಹಿಸುತ್ತಿದ್ದೆವು. ದಯಾಸ್ವರೂಪನಾದ ನೀನು ನಮ್ಮ ಕಲಹವನ್ನು ನಿವಾರಿಸಲು ಸಂಕಲ್ಪ ಮಾಡಿದೆ. ಹೇ ದಯಾಸಿಂಧು, ನಿನ್ನ ದಿವ್ಯ ದರ್ಶನದಿಂದ ನಮಗೆ ಪರಿಶುದ್ಧವಾದ ಬುದ್ಧಿಯುಂಟಾಯಿತು. ಪ್ರಭು, ನಿನಗೆ ನಮಸ್ಕಾರ. ಜಗನ್ನಾಯಕ, ನಿನ್ನ ಈ ವಿರಾಟ್ ಸ್ವರೂಪವನ್ನು ಬಿಟ್ಟು ಸಾಮಾನ್ಯ ರೂಪವನ್ನು ಧರಿಸು, ನಮ್ಮನ್ನು ದಯೆಯಿಂದ ರಕ್ಷಿಸು ಎಂದು ಹೇಳಿದ ಬ್ರಹ್ಮ ಈಶ್ವರ ಇವರಿಬ್ಬರ ಮಾತುಗಳನ್ನು ಕೇಳಿ ವಿಶ್ವಜನಕವಾದ ವಿಷ್ಣುಮೂರ್ತಿ ಹೀಗೆಂದನು. ಬ್ರಹ್ಮದೇವ, ಮಹೇಶ್ವರ, ನೀವಿಬ್ಬರೂ ಇಷ್ಟು ಕಾಲದವರೆಗೆ ಕಲಹ ಮಾಡಿದ ವಿಷಯವನ್ನು ವಿಚಾರಿಸಿ ನಿರ್ಧರಿಸಲು ನಾನು ಈ ಮಹಾರೂಪವನ್ನು ಧರಿಸಬೇಕಾಯಿತು. ಆದಿ ಅಂತ್ಯಗಳಿಲ್ಲದ ನನ್ನ ದಿವ್ಯರೂಪವನ್ನು ನೋಡಲು ಶಕ್ತಿಯಿಲ್ಲದೆ ನಿಶ್ಚೇಷ್ಟಿತರಾಗಿ ನಿಮ್ಮ ಜಗಳಗಳನ್ನು ನಿಲ್ಲಿಸಿ ಪ್ರಸನ್ನವದನರಾಗಿ ನನ್ನನ್ನು ಸ್ತುತಿಸಿದಿರಿ. ನಿಮ್ಮಲ್ಲಿ ಈ ಕಲಹವು ಏಕೆ ಬಂದಿತೆಂಬುದನ್ನು ಹೇಳುವೆನು ಕೇಳಿ. ಅದನ್ನು ತಪ್ಪಿಸಲು ದೇವದಾನವರಲ್ಲಿ ಯಾರಿಗೂ ಶಕ್ತಿಯಿಲ್ಲ. ಪ್ರಕೃತಿಯಿಂದ ಸತ್ವ, ರಜಸ್ಸು, ತಮೋಗುಣಗಳೆಂಬ ಮೂರು ಗುಣಗಳು ಉತ್ಪತ್ತಿಯಾಗುವವು. ಈ ಮೂರು ಗುಣಗಳಿಂದ ಉಂಟಾಗುವ ಕರ್ಮವಿಶೇಷಗಳನ್ನು ಹೇಳುವೆನು ಕೇಳಿರಿ. ಸತ್ವಗುಣವು ನಿರ್ಮಲವಾದುದರಿಂದ ಶಾಶ್ವತವಾದ ಪ್ರಕಾಶವನ್ನು ಹೊಂದಿರುವುದು. ಆ ಗುಣವು ಸೌಖ್ಯಕರವಾದ ಸದ್ಗುಣಗಳನ್ನು ಉಂಟುಮಾಡಿ ಜ್ಞಾನವನ್ನು ಸಂಪಾದಿಸಿಕೊಟ್ಟು ಪರಲೋಕ ಸೌಖ್ಯವನ್ನು ಕೊಡುವುದು. ಅಲ್ಲದೆ ಪರಮೇಶ್ವರನ ಭಕ್ತಿಯನ್ನು ಉಂಟುಮಾಡುವುದು. ರಜೋಗುಣವು ರಾಗದಿಂದಲೂ ಆಶೆಯಿಂದಲೂ ಉಂಟಾಗುವುದು. ಅಲ್ಲದೆ ಪ್ರಾಪಂಚಿಕ ವ್ಯವಹಾರಗಳಲ್ಲಿ ಆಸಕ್ತಿಯು ಹುಟ್ಟುವುದು. ತಮೋಗುಣವಾದರೋ ಕೇವಲ ಅಜ್ಞಾನದಿಂದಲೇ ಉಂಟಾಗುವುದು. ಅಜ್ಞಾನದಿಂದ ಸಮಸ್ತ ಪ್ರಾಣಿಗಳಿಗೂ ಯುಕ್ತಾಯುಕ್ತ ವಿವೇಚನೆಯು ನಶಿಸಿ ಹೋಗುವುದು. ತಮೋಗುಣವು ಜಡಜನ್ಯವಾದುದರಿಂದ ಆತ್ಮನನ್ನು ಪ್ರಮಾದ, ಬದ್ಧಕ, ನಿದ್ದೆ ಮೊದಲಾದವು ದುಷ್ಟಚೇಷ್ಟೆಗಳಲ್ಲಿ ತೊಡಗಿಸುವುದು. ಮಾಡಬೇಕಾದ ಕೆಲಸವನ್ನು ಮರೆತು ಹೋಗುವುದು ಪ್ರಮಾದವೆಂದು ಹೇಳಲ್ಪಡುವುದು. ಮಾಡಬೇಕಾದ ಕೆಲಸವನ್ನು ಅಶ್ರದ್ಧೆಯಿಂದ ಮಾಡದೆ ಹೋಗುವುದು ಬದ್ಧಕ, ಬುದ್ಧಿ ನಶಿಸಿ ಮಾಡಬೇಕಾದ ಕೆಲಸವನ್ನು ಬಿಟ್ಟುಬಿಡುವುದು ನಿದ್ರೆ. ಈ ಮೂರು ಗುಣಗಳ ಬಂಧನಕ್ಕೆ ಒಳಗಾಗದೆ ಬ್ರಹ್ಮವೇತ್ತರು ಗುಣದೋಷಗಳನ್ನು ತ್ಯಜಿಸಿ ಆತ್ಮಾನುಭೂತಿಯಲ್ಲಿ ಇರುವರು.
ಈಗ ನಾನು ನನ್ನ ಆಶೆಗಳನ್ನು ನೆರವೇರಿಸಿಕೊಳ್ಳಬಲ್ಲೆನು. ನನ್ನಲ್ಲಿ ಧನವಿದೆ, ನಾನು ತೃಪ್ತಿ ಪಡಬಲ್ಲೆನು. ಇನ್ನೂ ಅಧಿಕವಾದ ಧನವು ನನಗೆ ಪ್ರಾಪ್ತವಾಗುವುದು. ಈಗ ಕೆಲವು ಶತ್ರುಗಳನ್ನು ಕೊಂದಿರುವೆನು, ಇನ್ನೂ ಕೆಲವರನ್ನು ಕೊಲ್ಲುವೆನು. ಸಂಪತ್ತಿನಿಂದ ವಿದ್ಯೆಯಿಂದ ನಾನು ದೇವರೇ ಆಗಿದ್ದೇನೆ, ಏಕೆಂದರೆ ಸಮಸ್ತ ಭೋಗಗಳನ್ನು ಪಡೆದಿರುವೆನು. ಪುತ್ರ ಪೌತ್ರಾದಿ ಸಂತಾನವನ್ನು ಹೊಂದಿರುವೆನು. ಧನವಂತನೂ ಬಲವಂತನೂ ಆದ ನಾನು ಸದ್ವಂಶದಲ್ಲಿ ಜನಿಸಿರುವೆನು. ನನ್ನ ಸಮಾನನಾದವನು ಇಲ್ಲ. ಈ ರೀತಿಯಾಗಿ ತನ್ನ ಪ್ರಶಂಸೆಯನ್ನು ಮಾಡಿಕೊಳ್ಳುತ್ತಾ ಆನಂದವನ್ನು ಪಡೆಯುವುದು ರಜೋಗುಣ ತಮೋಗುಣಗಳ ಪ್ರಭಾವವೇ ಆಗಿದೆ. ನೀವು ರಜೋಗುಣ ತಮೋಗುಣಗಳಿಂದ ಕಟ್ಟಲ್ಪಟ್ಟಿರುವಿರಿ. ಈ ಗುಣಗಳು ಪ್ರಭಾವ ಈ ಗುಣಗಳ ಪ್ರಭಾವದಿಂದಲೇ ನೀವು ಜಗಳವಾಡಿದಿರಿ. ಆದಿಯಲ್ಲಿ ಅಗಾಧವಾದ ಕತ್ತಲು ತುಂಬಿಕೊಂಡು ಪಂಚಭೂತಗಳೇ ಇಲ್ಲದೆ ಇದ್ದಾಗ ಸೃಷ್ಟಿಕ್ರಿಯೆಗಾಗಿ ನಾನು ಸ್ವರ್ಣಗೋಳದಂತೆ ಇದ್ದು ಕೊಂಚ ಕಾಲದ ಮೇಲೆ ಅವಯವಗಳನ್ನು ಹೊಂದಿ ಕಾರ್ಯಕ್ರಮ ನಿಮಿತ್ತದಿಂದ ಮೂರು ರೂಪಗಳಾಗಿ ಏರ್ಪಟ್ಟೆನು. ಆ ರೂಪಗಳೇ ನೀವಿಬ್ಬರೂ ನಾನು ಆಗಿದ್ದೇವೆ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಭೂತರಾಗಿದ್ದೇವೆ. ಸೃಷ್ಟಿ ಮಾಡುವವನು ಬ್ರಹ್ಮ, ಪೋಷಣೆ ಮಾಡುವವನು ವಿಷ್ಣು, ನಾಶ ಮಾಡುವವನು ಶಿವ. ಒಂದೇ ಗೋಳದಿಂದ ಹೊರಟಿರುವ ನಿಮ್ಮಿಬ್ಬರಲ್ಲಿ ಭೇದವಿಲ್ಲ. ಆದಿಯಲ್ಲಿ ಇಲ್ಲದಿದ್ದ ಭೇದವು ಈಗ ಎಲ್ಲಿಂದ ಬಂದಿತು? ಬ್ರಹ್ಮದೇವ, ನೀನು ಪ್ರಭು, ಸಕಲ ಪ್ರಾಣಿಗಳ ಸೃಷ್ಟಿಕರ್ತ, ಸುರಾಧ್ಯಕ್ಷ, ವೇದಗಳಿಗೆ ಸ್ಥಾನಭೂತನಾಗಿಯೂ ಇದ್ದೀಯೆ. ಯಜ್ಞಗಳಿಗೆ ಅಧಿಪತಿ, ಎಲ್ಲರನ್ನೂ ರಕ್ಷಿಸುವವನು, ಸರ್ವಲೋಕಗಳಿಗೂ ಸಂಪತ್ತನ್ನು ಕೊಡುವವನು. ನೀನು ಸ್ವಕೀಯ ಯೋಗಶಕ್ತಿಯಿಂದ ನನ್ನ ಗರ್ಭದಲ್ಲಿದ್ದು ಬಾಲಸೂರ್ಯನಂತೆ ನನ್ನ ನಾಭಿಕಮಲದಲ್ಲಿ ಹುಟ್ಟಿರುವೆ. ನಮ್ಮಿಬ್ಬರಲ್ಲಿ ಭೇದವಿಲ್ಲ. ನಾನು ಒಬ್ಬನಾಗಿ ಕಾಣಿಸಿದರೂ ಎಲ್ಲರಲ್ಲಿಯೂ ವ್ಯಾಪಕನಾಗಿದ್ದೇನೆ. ನೀನು ಸಮಸ್ತ ಪ್ರಜೆಗಳನ್ನು, ದೇವತೆಗಳನ್ನು, ಮುನಿಗಳನ್ನು ರಕ್ಷಿಸುತ್ತಾ ಅವರಿಂದ ವಂದನೆಯನ್ನು ಪಡೆಯುತ್ತಿದ್ದೀಯೆ. ಹೀಗೆಂದು ಅನಂತ ಶಕ್ತಿ ಸ್ವರೂಪನಾದ ಶ್ರೀಹರಿಯು ಬ್ರಹ್ಮನೊಂದಿಗೆ ಹೇಳಿ ನಂತರ ಶಿವನೊಂದಿಗೆ ಹೀಗೆಂದು ಹೇಳಿದನು. ಮಾಘ ಪುರಾಣದ ಹದಿನೈದನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.